ನಮಸ್ತೆ ಎಲ್ಲರಿಗೂ. ಲಾಸ್ಟ್ ಒಂದು ವಿಡಿಯೋದಲ್ಲಿ ಪೇಜ್ ನಂಬರ್ ನಾಲ್ಕರಿರೋ ಲೆಕ್ಕಗಳನ್ನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಇವತ್ತು ಸಂಖ್ಯಾ ಶ್ರೇಣಿಗಳಲ್ಲಿನ ಸಂಬಂಧಗಳು ಇದ್ರ ಬಗ್ಗೆ ಕಲ್ತ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ನನ್ನ ವಿಡಿಯೋ ಸ್ವಲ್ಪ ಏನಾದರೂ ನಿಮಗೆ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇದಾಗಿ ಇಲ್ಲಿ ಅನುಕ್ರಮ ಬೆಸ ಸಂಖ್ಯೆಗಳನ್ನು ಕೂಡಿಸ್ತಾ ಹೋಗಿದ್ದಾರೆ. ಆಗ ನಮಗೆ ಏನು ಸಿಕ್ತು? ಒಂದು ಪ್ಲಸ್ ಮೂರು ನಾಲ್ಕು ಸಿಕ್ತು. ಒಂದು ಪ್ಲಸ್ ಮೂರು ಪ್ಲಸ್ ಐದು ಒಂಬತ್ತು ಸಿಕ್ಕಿದೆ. ಒಂದು ಮೂರು ಐದು ಏಳನ್ನು ಕೂಡಿಸಿದಾಗ ಹದಿನಾರು. ಇದೇ ರೀತಿಯಾಗಿ ಅನುಕ್ರಮ ಬೆಸ ಸಂಖ್ಯೆಗಳನ್ನು ಕೂಡಿಸ್ತಾ ಹೋದಾಗ ನಮಗೆ ವರ್ಗ ಸಂಖ್ಯೆಗಳು ಸಿಗ್ತಾ ಹೋದವು. ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು ಈ ಥರ ವರ್ಗ ಸಂಖ್ಯೆಗಳು ಸಿಗ್ತಾ ಹೋದವು. ಇಲ್ಲಿ ಇನ್ನೊಂದು ಸಂಬಂಧವನ್ನು ಕೂಡ ನಾವು ನೋಡ್ಬೋದು. ಇಲ್ಲಿ ಎಷ್ಟು ಸಂಖ್ಯೆಗಳನ್ನು ಕೂಡಿಸಿದ್ದಾರೆ? ಒಂದು, ಎರಡು. ಹಾಗಿದರೆ ಎರಡರ ವರ್ಗ ಎಷ್ಟು? ನಾಲ್ಕು. ಅದೇ ಥರ ಇಲ್ಲಿ ಮೂರು ಸಂಖ್ಯೆಗಳನ್ನು ಕೂಡಿಸಿದ್ದಾರೆ. ಒಂದು, ಎರಡು, ಮೂರು. ಮೂರು ಸಂಖ್ಯೆಗಳನ್ನು ಕೂಡಿಸಿದಾಗ ಮೂರರ ವರ್ಗ ಒಂಬತ್ತು. ಅದೇ ರೀತಿಯಾಗಿ ಒಂದು, ಎರಡು, ಮೂರು, ನಾಲ್ಕು ಸಂಖ್ಯೆಗಳನ್ನು ಕೂಡಿಸಿದಾಗ ನಾಲ್ಕರ ವರ್ಗ ಹದಿನಾರು. ಅಂದರೆ ಇಲ್ಲಿ ಪ್ರತಿ ಸರ್ತಿನೂ ನಾವು one plus three plus five ಈ ಥರ ಒಂದು ಕೂಡಿಸ್ತಾ ಹೋಗಬೇಕು ಅಂತೇನಿಲ್ಲ. ಒಟ್ಟಾರೆಯಾಗಿ ನಾವು ಎಷ್ಟು ಸಂಖ್ಯೆಗಳನ್ನು ಕೂಡಿಸಿದ್ದೀವಿ ಅಷ್ಟು ಸಂಖ್ಯೆಯ ವರ್ಗ ನೋಡಿದಾಗ ನಮಗೆ ವರ್ಗ ಸಂಖ್ಯೆ ಸಿಗುತ್ತೆ. ಇದನ್ನು ಒಂದು ಚಿತ್ರದ ರೂಪದಲ್ಲಿ ನೋಡೋದಿದ್ರೆ ಮೊದಲನೇದಾಗಿ ಒಂದು, ಒಂದು ಪ್ಲಸ್ ಮೂರು, ಇಲ್ಲಿ ಒಂದು ಬಿಂದು, ಒಂದು ಪ್ಲಸ್ ಈ ಮೂರು ಬಿಂದು, ಇವಿಷ್ಟನ್ನು ಕೂಡಿಸಿದಾಗ ನಮಗೆ ನಾಲ್ಕು ಬಿಂದುಗಳು ಸಿಗುತ್ತೆ, ಅಂದರೆ ಒಂದು ವರ್ಗ ಸಿಗುತ್ತೆ. ಅದೇ ರೀತಿಯಾಗಿ ಒಂದು ಪ್ಲಸ್ ಮೂರು ಪ್ಲಸ್ ಐದು ನಮಗೆ ಒಂಬತ್ತು ಸಿಗಬೇಕು. ಒಂದು ಪ್ಲಸ್ ಮೂರು ಪ್ಲಸ್ ಐದು ನಮಗೆ ಒಂಬತ್ತು. ಇದು ಕೂಡ ಒಂದು ವರ್ಗ ಸಂಖ್ಯೆ, ಹಾಗಾಗಿ ವರ್ಗ ಸಿಕ್ತು. ನೆಕ್ಸ್ಟ್ ನೋಡಿ, ಇಲ್ಲಿ ಎಣಿಕೆ ಸಂಖ್ಯೆಗಳನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಕೂಡಿದಾಗ ವರ್ಗ ಸಂಖ್ಯೆಗಳು ಸಿಗುತ್ತೆ. ಎಣಿಕೆ ಸಂಖ್ಯೆಗಳನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಕೂಡಿದಾಗ ಕೂಡ ನಮಗೆ ವರ್ಗ ಸಂಖ್ಯೆಗಳ ಒಂದು ಶ್ರೇಣಿ ಸಿಗುತ್ತೆ. ಇಲ್ಲಿ ಇನ್ನೊಂದು ಒಂದು ಸಂಬಂಧವನ್ನು ಹುಡ್ಕೋದಿದ್ರೆ ಒಂದು ಪ್ಲಸ್ ಎರಡು ಮತ್ತು ಇಳಿಕೆ ಕ್ರಮಕ್ಕೆ ಬಂದಾಗ ಒಂದು. ಇಲ್ಲಿ ದೊಡ್ಡ ಸಂಖ್ಯೆ ಯಾವುದು? ಎರಡು. ಎರಡರ ವರ್ಗ ಎಷ್ಟು?
ನಾಲ್ಕು. ಅದೇ ಥರ ಇಲ್ಲಿ ಒಂದು ಪ್ಲಸ್ ಎರಡು ಪ್ಲಸ್ ಮೂರು, ಮತ್ತೆ ಇಳಿಯೋದು ಇಳಿಕೆ ಕ್ರಮದಲ್ಲಿ ಬಂದರೆ ಟೂ ಪ್ಲಸ್ ಒನ್ನು. ಇಲ್ಲಿ ದೊಡ್ಡ ಸಂಖ್ಯೆ ಯಾವುದನ್ನು ಕೂಡಿಸಿದ್ದೀವಿ ನಾವು? ಮೂರು. ಮೂರರ ವರ್ಗ ಎಷ್ಟು? ಒಂಬತ್ತು. ಅಂದರೆ ಈ ಒಂದು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಯಾವುದು ಬರುತ್ತೋ ಅದರ ವರ್ಗ ಯಾವುದು ಬರುತ್ತೆ? ಈ ವರ್ಗ ಸಂಖ್ಯೆ ಆಗಿರುತ್ತೆ. ಇದನ್ನು ಚಿತ್ರದ ಮೂಲಕ ನೋಡೋದಾದರೆ ಅಲ್ಲಿ ಒಂದು ಪ್ಲಸ್ ಎರಡು ಪ್ಲಸ್ ಒಂದು ಅಂತ ಇದೆ. ಅದನ್ನು ಚಿತ್ರದಲ್ಲಿ ನೋಡೋದಾದರೆ ಒಂದು ಪ್ಲಸ್ ಎರಡು ಪ್ಲಸ್ ಒಂದು, ನಮಗೆ ಇಲ್ಲೊಂದು ವರ್ಗ ಸಿಗ್ತಾ ಅಂದರೆ ನಾಲ್ಕು ಸಿಗುತ್ತೆ. ಅದೇ ಥರ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂಬತ್ತು, ಇದನ್ನೇ ನೋಡೋದಿದ್ರೆ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು, ನಮಗೆ ಎಷ್ಟು ಸಿಗಬೇಕು? ಒಂಬತ್ತು. ನೋಡಿ, ಇಲ್ಲಿ ಒಂಬತ್ತು ಬಿಂದುಗಳು ಅಂದರೆ ಒಂದು ವರ್ಗ ಸಿಗ್ತಾ ಇದೆ. ಈ ರೀತಿಯಾಗಿ ಇದನ್ನು ಚಿತ್ರದ ಮೂಲಕ ಎಕ್ಸ್ಪ್ಲೇನ್ ಮಾಡ್ಬೋದು. ಸಂಬಂಧಪಟ್ಟಂತೆ ಪೇಜ್ ನಂಬರ್ ಏಳರಲ್ಲಿ ಒಂದಿಷ್ಟು ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಈ ಲೆಕ್ಕಗಳನ್ನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡೋಣ. ಮೊದಲನೇದಾಗಿ ಎಣಿಕೆ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಅಂದರೆ ಕೂಡಿಸಿದಾಗ ನಮಗೆ ವರ್ಗ ಸಂಖ್ಯೆಯನ್ನು ನೀಡುತ್ತದೆ. ಇವಾಗ ನಾವು ಕಲ್ತ್ಕೊಂಡ್ವಿ, ಎಣಿಕೆ ಸಂಖ್ಯೆಗಳನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಕೂಡಿದಾಗ, ಏರಿಕೆ ಕ್ರಮದಲ್ಲಿ ಇಳಿಕೆ ಕ್ರಮದಲ್ಲಿ ಕೂಡಿದಾಗ ನಮಗೆ ವರ್ಗ ಸಂಖ್ಯೆಗಳನ್ನು ಸಿಗುತ್ತೆ. ಅದನ್ನು ಚಿತ್ರದ ರೂಪದಲ್ಲಿ ಅಂತ ಕೇಳಿದ್ದಾರೆ. ಮೊದಲನೇ ಕ್ವಶನಿಗೆ ಉತ್ತರವನ್ನು ಈ ರೀತಿಯಾಗಿ ಬರೆಯೋಕ್ಕೆ ಪ್ರಯತ್ನ ಪಡ್ಬೋದು. ಎಣಿಕೆ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಅಂದರೆ one, one plus two plus one, one plus two plus three plus two plus one ಈ ಥರ ಕೂಡಿಸ್ತಾ ಹೋದಾಗ ನಮಗೆ ವರ್ಗ ಸಂಖ್ಯೆ ನೀಡುತ್ತದೆ. ಎಸ್, ಇವಾಗ ನಮಗೆ ಕೊನೆಯಲ್ಲಿ ವರ್ಗ ಸಂಖ್ಯೆಗಳು ಸಿಗುತ್ತೆ. ಆವಾಗಲೇ ನಾವು ಇದ್ರ ಬಗ್ಗೆ ತಿಳ್ಕೊಂಡ್ವಿ. ಇಲ್ಲಿ ಇನ್ನೊಂದು ಸಂಬಂಧ ಕೂಡ ಇದೆ. ಏನಪ್ಪ ಅದು? ಈ ಕೂಡಿಸ್ತಾ ಹೋದಾಗ ಯಾವ ಒಂದು ಸಂಖ್ಯೆ ದೊಡ್ಡದಾಗಿರುತ್ತೋ ಅದ್ರ ವರ್ಗನೇ ಕೊನೆಯಲ್ಲಿ ಸಿಗೋದು. ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು. ಇದನ್ನು ಒಂದು ಚಿತ್ರಾತ್ಮಕ ರೂಪದಲ್ಲಿ ನೋಡೋದಿದ್ರೆ ಮೊದಲನೇದಾಗಿ ವರ್ಗ ಸಂಖ್ಯೆಗಳನ್ನು ಬರ್ಕೋಬೇಕು. ಪಾಯಿಂಟ್ ಒಂದು, ಇಲ್ಲಿ ನಾಲ್ಕು, ನಾಲ್ಕು ನಮಗೆ ಹೇಗೆ ಸಿಕ್ಕಿದೆ? ಒಂದು ಪ್ಲಸ್ ಎರಡು ಪ್ಲಸ್ ಒಂದು, ಅದನ್ನು ಈ ರೀತಿಯಾಗಿ ನೋಡ್ಕೋಬೋದು. ಒಂದು ಪ್ಲಸ್ ಎರಡು ಪ್ಲಸ್ ಒಂದು. ನೆಕ್ಸ್ಟು ಒಂಬತ್ತು ನಮಗೆ ಹೇಗೆ ಸಿಕ್ಕಿದೆ? ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು. ಇದನ್ನು ಚಿತ್ರದ ಮೂಲಕ ನೋಡಿ.
ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು. ಈ ರೀತಿಯಾಗಿ ಮೊದಲನೇ ಕ್ವಶನಿಗೆ ನಾವು ಉತ್ತರವನ್ನು ಬರಿಬೋದು. ಎರಡನೇ ಕ್ವಶನ್ ನೋಡೋದಿದ್ರೆ ಇಲ್ಲಿ ಎಣಿಕೆ ಸಂಖ್ಯೆಗಳನ್ನು ನೂರರವರೆಗೆ ಕೂಡಿಸಿ ಮತ್ತೆ ಇಳಿಕೆ ಕ್ರಮದಲ್ಲಿ ಬರ್ಕೊಂಡು ಬಂದಿದ್ದಾರೆ. ಇದರ ಬೆಲೆ ಎಷ್ಟು ಅಂತ ನಾವು ಫೈಂಡ್ ಔಟ್ ಮಾಡಬೇಕು. ಇವಾಗಲೇ ನಾವು ತಿಳ್ಕೊಂಡಿರೋ ಥರ ಎಣಿಕೆ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಕೂಡಿದಾಗ ನಮಗೆ ವರ್ಗ ಸಂಖ್ಯೆಗಳು ಸಿಗುತ್ತೆ. ಇಲ್ಲಿ ಪ್ರತಿಯೊಂದನ್ನು ಕೂಡಿಸ್ತಾ ಹೋಗಬೇಕು ಅಂತೇನಿಲ್ಲ. ಇಲ್ಲಿ ಇನ್ನೊಂದು ಸಂಬಂಧ ಅಂತ ಕಲ್ತ್ಕೊಂಡ್ವಿ. ಏನಪ್ಪ ಅದು? ಈ ಥರ ಕೂಡಿಸ್ಬೇಕಿದ್ರೆ ಈ ಒಂದು ಸಂಖ್ಯೆಗಳಲ್ಲಿ ಬರುವ ದೊಡ್ಡ ಸಂಖ್ಯೆಯ ವರ್ಗ ನಮಗೆ ಇಲ್ಲಿ ಸಿಗೋ ವರ್ಗ ಸಂಖ್ಯೆ ಆಗಿರುತ್ತೆ. ಇದನ್ನು ಈ ಒಂದು ಕ್ವಶನಲ್ಲಿ ಅಪ್ಲೈ ಮಾಡೋದಿದ್ರೆ ಎರಡನೇ ಕ್ವಶನ್ನಲ್ಲಿ ನೋಡಿ, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಇದೇ ಥರ ಅವರು ನೂರರವರೆಗೆ ಕೂಡಿಸ್ತಾ ಹೋದರು. ಅಂದರೆ ನಮಗಿಲ್ಲಿ ದೊಡ್ಡದಾದ ಸಂಖ್ಯೆ ಯಾವ್ದು ಸಿಕ್ತು? ನೂರು. ಹಾಗಿದ್ರೆ ಕೊನೆಯಲ್ಲಿ ಬರೋ ಉತ್ತರ ಏನಾಗಿರುತ್ತೆ? ನೂರರ ವರ್ಗ. ನೂರರ ವರ್ಗ ಅಂದರೆ ನೂರು ಇಂಟು ನೂರು is equals to ಹತ್ತು ಸಾವಿರ ಆಗಿರುತ್ತೆ. ಇನ್ನುಳಿದ ಲೆಕ್ಕಗಳನ್ನು ಮುಂಬರುವ ವಿಡಿಯೋಗಳಲ್ಲಿ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಪಡೋಣ.